ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ನಮಸ್ತೆ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಪುರೋಹಿತ್ ಆದ ಮಹೇಂದ್ರ ಭಟ್. ನಾನು ಇವತ್ತಿನ ದಿವಸ ನಿಮಗೆ ನವರಾತ್ರಿಯ ಕೆಲವು ಸಂಗತಿಗಳ ಬಗ್ಗೆ ತಿಳಿಸಲು ಇಚ್ಛೆ ಪಡುತ್ತೇನೆ. ಮೊದಲಿಗೆ ನವರಾತ್ರಿಯು ವರ್ಷದ ಬಹುದೊಡ್ಡ ಹಬ್ಬವಾಗಿದೆ. ಹಾಗೆಯೂ ನವರಾತ್ರಿಯಲ್ಲಿ ಒಂಬತ್ತು ದಿವಸಗಳಲ್ಲಿ ಮೂರು ಸಂಧ್ಯಾಕಾಲದಲ್ಲಿ ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲದಲ್ಲಿ ದುರ್ಗೆಯನ್ನು ಆರಾಧಿಸುವುದರಿಂದ NAVARATHRI ಎಂದು ಪ್ರಸಿದ್ಧವಾಗಿದೆ. ಹಾಗೆಯೂ ನವರಾತ್ರಿಗೆ ಅಧಿಪತಿ ದೇವತೆ ಅಂದರೆ ದುರ್ಗೆ ದೇವಿಯು. ನವರಾತ್ರಿಯಲ್ಲಿ ನಾವು ಪ್ರಧಾನ ದೇವತೆಯಾಗಿ ನಾವು ದುರ್ಗೆಯನ್ನು ಆರಾಧಿಸುತ್ತೇವೆ. ಹಾಗೆಯೇ ರವಿಯು ಕನ್ಯಾ ರಾಶಿಯಲ್ಲಿದ್ದಾಗ ಶುಕ್ಲ ಪಕ್ಷದಲ್ಲಿ ನವರಾತ್ರಿಯು ಪ್ರಾರಂಭವಾಗುತ್ತದೆ. ನವರಾತ್ರಿಗೆ ಶರನ್ನವರಾತ್ರಿ ಎಂದೂ ಕರೆಯುತ್ತಾರೆ. ಸ್ನೇಹಿತರೆ, ನಾನು ಹೇಳಿಕೊಡುವಂತಹ ಪದ್ಧತಿಗಳು, ನಾನು ಹೇಳಿಕೊಡುವಂತಹ ಶ್ಲೋಕಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಆದ ಸದಾಚಾರವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಇನ್ನಿತರಿಗೂ ಶೇರ್ ಮಾಡಿ ಎಂದು ನಿಮ್ಮಲ್ಲಿ ವಿನಂತಿಸು ವಿನಂತಿಸುತ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.